ನಾವು ಇವತ್ತು ಆಯೋಜಿಸಿರುವಂಥ ಈ ಕಾರ್ಯಕ್ರಮ ಮುಖ್ಯವಾಗಿ ಈ ರಾಜ್ಯದ ಜನತೆಯ ಗಮನವನ್ನು ನಮ್ಮ ದೇಶದಲ್ಲಿ ಒಂದು ಭಾಗದಲ್ಲಿ ನಡೀತಾ ಇರುವಂಥ, ಸರ್ಕಾರದಿಂದ ನಡೀತಾ ಇರುವಂಥ ದಬ್ಬಾಳಿಕೆಯ ಕಡೆ ಸೆಳೆಯೋದಕ್ಕೆ. ಮಧ್ಯ ಭಾರತದಲ್ಲಿ ಮುಖ್ಯವಾಗಿ ಛತ್ತೀಸ್ಗಢದಲ್ಲಿ ಬಹಳಷ್ಟು ಜನಕ್ಕೆ ಈಗಾಗಲೇ ಗೊತ್ತಿರೋ ಹಾಗೆ ಅಲ್ಲಿರುವಂಥ ಆದಿವಾಸಿಗಳನ್ನು ಅಲ್ಲಿಂದ ಒಕ್ಕಲೆಬ್ಬಿಸಿ ಆ ಜಾಗದಲ್ಲಿರುವಂಥ ಖನಿಜ ಸಂಪತ್ತನ್ನು ಕಾರ್ಪೊರೇಟ್ ಶಕ್ತಿಗಳಿಗೆ ಕೊಡೋದಕ್ಕೋಸ್ಕರ ನಡೀತಾ ಇರುವಂಥ ಪ್ರಯತ್ನ, ಆ ಪ್ರಯತ್ನದ ಭಾಗವಾಗಿ ಒಂದು ದೊಡ್ಡ ದಾಳಿ ನಡೀತಾ ಇದೆ. ಇದನ್ನು ಯುದ್ಧ ಅಂತ ಯಾಕೆ ಕರಿತೀವಿ ಅನ್ನೋ ಒಂದು ಪ್ರಶ್ನೆ ಬಂತಿದೆ. ಯಾಕೆಂತಂದರೆ ಯುದ್ಧ ಅಂದಾಗ ಒಂದು ರಾಜ್ಯದ ನಾಯಕರು ಅಥವಾ ರಾಜ ಬೇರೆಯವರ ಮೇಲೆ ಯುದ್ಧ ಸಾರಿದಾಗ ಅರ್ಥ ಏನು ಅಂತಂದರೆ ಅವರ ಸಂಪತ್ತನ್ನು ಕೊಳ್ಳೆ ಹೊಡೆಯೋದು ಮತ್ತು ಅವರ ಮೇಲೆ ತಮ್ಮ ಅಧಿಕಾರವನ್ನು ಚಲಾಯಿಸೋದಂಥದ್ದು. ಇಂಥ ಯುದ್ಧ ಒಂದು ಪ್ರಜಾಪ್ರಭುತ್ವದಲ್ಲಿ ನಡೆಯಬಾರದು. ಇವತ್ತು ನಾವು ಇಬ್ಬರು ಮುಖ್ಯ ವ್ಯಕ್ತಿಗಳನ್ನು ನಮ್ಮ ಜೊತೆ ಮಾತಾಡೋದಕ್ಕೆ ಕರೆದಿದ್ದೇವೆ. ಒಬ್ಬರು ಪ್ರೊಫೆಸರ್ ಹರಗೋಪಾಲ್ ಮತ್ತು ಒಬ್ಬರು ಸೋನಿ ಸೂರಿ. ಪ್ರೊಫೆಸರ್ ಹರಗೋಪಾಲ್ ಅವರು ಈ ಇಂಥ ಒಂದು ಈ ವಿದ್ಯಮಾನ ಏನಿದೆ ನಮ್ಮ ದೇಶದ ಜನರ ಮೇಲೇ ನಮ್ಮ ದೇಶದ ಸರ್ಕಾರ, ಅದು ಏನು ಪ್ರಜಾತಾಂತ್ರಿಕ ರೀತಿಯಲ್ಲಿ ಎಲೆಕ್ಟ್ ಆಗಿರುವಂಥ ಒಂದು ಸರ್ಕಾರ ತನ್ನ ದೇಶದ ಜನರ ಮೇಲೇ ನಡೀತಾ ಇರುವಂಥ ಯುದ್ಧ ಏನು ನಡೀತಾ ಇದೆ ಅದರ ವಿರುದ್ಧ ದನಿ ಎತ್ತತಾ ಇರುವಂಥ ಪ್ರಮುಖರಲ್ಲಿ ಒಬ್ಬರು. ಮತ್ತು ಇನ್ನೊಬ್ಬರು ಸೋನಿ ಸೂರಿ. ಸೋನಿ ಸೂರಿ ಅವರು ಒಬ್ಬ ಮಹಿಳಾ ಕಾರ್ಯಕರ್ತೆ, ಬಸ್ತರ್ ಪ್ರದೇಶದವರು. ಅವರು ಒಬ್ಬ ಆದಿವಾಸಿ ಮಾತ್ರ ಅಲ್ಲ, ಆದಿವಾಸಿ ಕಾರ್ಯಕರ್ತೆಯಾಗಿ ಅವರು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಅವ್ರ ಮೇಲೆ ಎಲ್ಲ ರೀತಿಯಾದಂಥ ಟಾರ್ಚರ್ ಕೂಡ ನಡೆದಿದೆ. ಅಂದರೆ ಒಂದು ರೀತಿಯಾದಂಥ ವೈಯಕ್ತಿಕ ಅನುಭವ. ಸೊ ಅವರಿಬ್ಬರೂ ಕೂಡ ಜ ಅವ್ರ ಜೊತೆಯಲ್ಲಿ ಮಾತನಾಡಿ ಚರ್ಚೆ ಮಾಡೋದಕ್ಕೋಸ್ಕರ ಇಲ್ಲಿ ಸಾಕಷ್ಟು ಜನ ಸೇರಿದ್ದಾರೆ. ಈ ಇದು ಆಯೋಜನೆ ಮಾಡಿರುವಂಥದ್ದು ಆದಿವಾಸಿಗಳ ವಿರುದ್ಧ ನಡೀತಾ ಇರುವಂಥ ಯುದ್ಧ ಏನಿದೆ ಅದರ ವಿರುದ್ಧ ಕರ್ನಾಟಕ ಜನತೆ ಅನ್ನೋ ಒಂದು Karnataka People's Forum against war on Adivasis, ಅದು ಆ ವಾರ್ ಆನ್ ಆದಿವಾಸೀಸ್ ಅಂತ ಕರಿತೀವಿ. ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಸರ್ಕಾರಗಳು ಮಾಡ್ತಾ ಇರುವಂಥ ಈ ಪೂರ್ತಿ ಅಪ್ರಜಾತಾಂತ್ರಿಕವಾದಂಥ ಕೆಲಸ ಏನಿದೆ ಅದರ ವಿರುದ್ಧ ದನಿ ಎತ್ತೋದು ನಮ್ಮ ಕರ್ತವ್ಯ ಅಂತ ಹೇಳಿಕೊಂಡು ಈ ಎಲ್ಲ ಜನಪರ ಸಂಘಟನೆಗಳು ಮತ್ತು ಮಾನವ ಹಕ್ಕು ಸಂಘಟನೆಗಳು ಇವತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಸರ್ಕಾರದ ಮುಂದೆ ನಮ್ಮ ಪ್ರಮುಖವಾದಂಥ ಮೂರು ಏನು ಹಕ್ ಹಕ್ಕೊತ್ತಾಯಗಳಿವೆ. ಒಂದು, ತಕ್ಷಣದಲ್ಲಿ ಆಪ್ ಆಪರೇಷನ್ ಅಗಾ ಕಗಾರ್ ನಿಲ್ಲಿಸಬೇಕು. ಮತ್ತು ಇನ್ನೊಂದು, ಮಾವೋವಾದಿಗಳ ಜೊತೆ ಅಲ್ಲಿ ಅವರೇ ಮುಂದಕ್ಕೆ ಬಂದಿದ್ದಾರೆ, ಆದ್ದರಿಂದ ಸರ್ಕಾರಗಳು ಅವ್ರ ಜೊತೆ ಮಾತನಾಡಿ ಏನು ಸಮಸ್ಯೆಗಳಿವೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸಬೇಕು. ಮೂರನೇದು, ಇದುವರೆಗೂ ನಡೆದಿರುವಂಥ ಕೊಲೆಗಳೇನಿವೆ, ಆದಿವಾಸಿಗಳದ್ದಾಗ್ಬೋದು, ಮಾದಿ ಮಾವೋವಾದಿಗಳದ್ದಾಗ್ಬೋದು, ಆ ಕೊಲೆಗಳ ಬಗ್ಗೆ, ಅಂದರೆ ಮುಖ್ಯವಾಗಿ ಕಾನೂನು ಬಾಹಿರವಾದಂಥ ಈ ಕೊಲೆಗಳೇನಿವೆ ಅದರ ಸಂಬಂಧಪಟ್ಟಂತೆ ಯಾ ಒಂದು ತನಿಖೆ, ನಿಷ್ಪಕ್ಷವಾದಂಥ ನ್ಯಾಯಾಂಗ ತನಿಖೆ ಆಗಬೇಕು ಅನ್ನೋದು ಈ ಮೂರು ನಮ್ಮ ಪ್ರಮುಖವಾದಂಥ ಬೇಡಿಕೆಗಳಾಗಿವೆ.